ನಾನೊಂದು ಗೆಸ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಈ ಗೆಸ್ಸಿಂಗು ನನ್ನ ಪ್ರಕಾರ ಪರ್ಫೆಕ್ಟ್ ಇದೆ ಅಂತ ಅಂದ್ಕೋತೀನಿ. ಸೊ ನಿಮ್ಮ ಪ್ರಕಾರ ಏನಂತ ಗೊತ್ತಿಲ್ಲ, ನೋಡೋಣ. ಹಾಂ, ಸೊ ಒಂದ್ಸಲ ಈ ವಿಡಿಯೋನ ಕೊನೆ ತನಕ ನೋಡಿದ್ರೆ ಖಂಡಿತವಾಗ್ಲೂ ಈ ಗೆಸ್ಸಿಂಗ್ ಕರೆಕ್ಟ್ ಇದೆಯಾ ಇಲ್ವಾ ಎಲ್ಲ ಗೊತ್ತಾಗುತ್ತೆ. ಸೊ ನಮ್ಮ ಮುಂದೆ 3 ಬಸ್ ಹೋಗ್ತಾ ಇದೆ, ತಾವು ವೀಕ್ಷಣೆ ಮಾಡಿ ಬಂಧುಗಳೇ. ಹಾಂ, ನಾವು ಸ್ವಲ್ಪ ಬೇಗ ಹೋಗ್ಬೇಕು, ಹೋಗ್ತಾ ಇದ್ದೀನಿ. ನಮ್ಮ ಮುಂದೆ 3 ಬಸ್ ಹೋಗ್ತಾ ಇದೆ. ಈ 3 ಬಸ್ಸು ನೋಡಿ ಒಂದೇ ಸಮ ಹೋಗ್ತಾ ಇದೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ, ಒಂದೇ ಸಮ ಹೋಗ್ತಿದೆ. ಈ 3 ಬಸ್ಸಲ್ಲಿ ಯಾವ್ದಾದ್ರು ಒಂದು ಬಸ್ಸು ಈ ಆನೆ ತಲೆ ದಿಂಬದ ತಿರುವಿದೆ ನೋಡಿ, ಅಲ್ಲಿ ಒಂದೇ ಸಲ ಟರ್ನ್ ಮಾಡೋಕ್ಕಾಗಲ್ಲ. ಅದು ಮುಂದೆ ಹೋಗಿ ಹಿಂದೆ ಬಂದೇ ಹೋಗ್ಬೇಕು ಅಂತ ನನ್ನ ಗೆಸ್ಸಿಂಗು. 3 ಬಸ್ಸಲ್ಲಿ ಯಾವ್ದಾದ್ರು ಒಂದು. ಸೊ ನೋಡೋಣ, ಹಾಂ, ಈ ಚಾಲೆಂಜು ಎಷ್ಟು ಮಟ್ಟಿಗೆ ಪರ್ಫೆಕ್ಟ್ ಆಗಿದೆ ಗೊತ್ತಿಲ್ಲ. ಸೊ ಯಾವ್ದಾದ್ರು ಒಂದು ಬಸ್ಸು ನಿಲ್ಲಿಸಿ ಮುಂದೆ ಹೋಗಿ ಹಿಂದೆ ಬಂದು ಆಮೇಲೆ ಹೋಗ್ಬೇಕಾಯ್ತದೆ. ಒಂದೇ ಸಲ ಓದೋದು ರೀತಿಲೇ ಕಟಿಂಗ್ ಮಾಡೋಕ್ಕಾಗಲ್ಲ ಅಂತ ನನ್ನ ಗೆಸ್ಸಿಂಗು. ನೋಡಿ ಅಲ್ಲಿ ಹೋಗ್ತಾ ಇದ್ದೇನೆ, 3 ಬಸ್ಸು ಹೋಗ್ತಾ ಇದೆ, ಕಾಣಿಸ್ತಾ ಇದೆಯಾ? ನೋಡೋಣ, ಆನೆ ತಲೆ ದಿಂಬದ ತಿರುವಿನಲ್ಲಿ. ಹಾಂ, ಓಕೆ, ಒಳ್ಳೆ ಚಾಲೆಂಜು, ಒಳ್ಳೆ ಸಕ್ಕತ್ತಾಗಿದೆ. ನನ್ನ ಗೆಸ್ಸಿಂಗ್ ಯಾವ್ದಾದ್ರು ಒಂದು ಬಸ್ಸು ನಿಲ್ಸೇ ನಿಲ್ಲಿಸ್ತಾನೆ, ಬಂದು ಬಂದಾಗೆ ತಿರ್ಗಿಸೋಕ್ಕಾಗಲ್ಲ. ಒಂದು ಬಸ್ ಅಂತೂ ನಿಲ್ಲಿಸಿ ಮುಂದೆ ಹಿಂದೆ ಮಾಡಿ ಡ್ರೈವ್ ಮಾಡಬೇಕಾಗತ್ತೆ. ಯಾಕಂದ್ರೆ ಈ ಆನೆ ತಲೆ ದಿಂಬದ ತಿರುವು ಆ ರೀತಿ ಇದೆ. ಅರ್ಥ ಆಯ್ತಾ? ಓಕೆ, ನನ್ನ ಗೆಸ್ಸಿಂಗು ಸಕ್ಸಸ್ ಆಗುತ್ತೆ ಏನೋ ಗೊತ್ತಿಲ್ಲ, ಆದ್ರೆ ದಯವಿಟ್ಟು ನಿರೀಕ್ಷಿಸಿ. ಅಣ್ಣ ಫಸ್ಟ್ನೇವ್ರು ತಿರ್ಸ್ಕೊಂಬಿಟ್ರು. ಓ ಹೋ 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 ಹೋ, ಎರಡನೇವ್ರು ಅಣ್ಣ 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 ತಿರ್ಸ್ಬಿಟ್ಯಾ? ಹಾಂ, ಎಸ್, ಎರಡನೇವ್ರು ಕಷ್ಟಪಟ್ಟು ತಿರ್ಸ್ಬಿಟ್ರು. ಈ ಮೂರನೇವ್ರು ಓ ಎಲ್ಲ ಫಾಲೋಅಪ್ ಮಾಡ್ಬಿಟ್ರು ಕಣ್ರಿ. ಹಾಂ ಹಾಂ, ಕೆಟ್ಟೈತು ಕೆಟ್ಟೈತು ಕೆಟ್ಟ ಕೆಲಸ ಕೆಡ್ತು ನೋಡ್ರಿ, ಕೆಲಸ ಕೆಡ್ತು, ನಾನು ಹೇಳಿಲ್ವಾ? ಹಾಂ, ಎಸ್, ಒಳ್ಳೆ ಕಂಟೆಂಟ್ ಆಯಿತು ನೋಡಿ. ಮುಂದೆ ಹೋಗಿ ಹಿಂದೆ ಬಂದು ತಿರುಗಿಸ್ಕೊಂಡೇ ಹೋಗಬೇಕು. ಅದಕ್ಕೆ ನಾನು ಹೇಳೋದು, ದಯವಿಟ್ಟು ವಾಹನ ಸವಾರರು ಬಸ್ ಹಿಂದೆ ಹೋಗಬೇಡಿ, ಕಾರ್ನವರು ವಿಶೇಷವಾಗಿ ಆ ರೀತಿ ಹಿಂದೆ ಹೋಗಬೇಡಿ ಅಂತ. ಹೆಂಗೆ ನಮ್ಮ ಗೆಸ್ಸಿಂಗು? ಹಾಂ, 100% ಸಕ್ಸಸ್ ಆಯಿತು. ಒಂದು ಒಳ್ಳೆ ಕಂಟೆಂಟ್ ಇದು ನನ್ನ ಪ್ರಕಾರ. ಸೊ ನಾನೇನು ಗೆಸ್ ಮಾಡಿದೆ ಅದೇ ಥರ ಆಗಿದೆ. ಸೊ ಯಾವುದೇ ವಾಹನ ಬಂದರೂ ಇಲ್ಲಿ ನೋಡಿ, ಕೊನೆ ಬಸ್ಸು ಏನಾಯಿತು, ಮುಂದೆ ಹೋಗಿ ಹಿಂದೆ ಬಂದೇ ಹೋಗ್ತು. ಬಂದು ಬಂದಾಗೆ ತಿರ್ಗ್ಸೋಕ್ಕಾಗಲ್ಲ, ಎಲ್ಲ ಬಸ್ಸು ತಿರ್ಗ್ಸೋಕ್ಕಾಗಲ್ಲ. ಯಾವ್ದಾದ್ರು ಒಂದು ಬಸ್ಸು ಏನಾಗುತ್ತೆ, ಒಂದೇ ಸಲ ಕಟಿಂಗ್ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ಬಸ್ಗೆ ಹಿಂದೆ ಮುಂದೆ ಮಾಡಲೇಬೇಕಾಗತ್ತೆ. ಆ ಥರ ಒಂದು ಪರಿಸ್ಥಿತಿ ನೋಡಿ ಈ ತಿರುವಿನಲ್ಲಿ, ಕೆಳಗಡೆ ಈ ತಿರುವಿನಲ್ಲೇ ಆಗಿದೆ. ಸೊ ಇಲ್ಲಿ ಮೊನ್ನೆ ತಾನೇ ಈ ಜಲ್ಲಿ ಎಲ್ಲ ತೆಗೆದು ಸೈಡ್ಗೆ ಹಾಕ್ತೆ. ಸ್ವಲ್ಪ ಆಗಿ ಸಣ್ಣ ಸಣ್ಣ ಜಲ್ಲಿ ಬಿಟ್ಬಿಟ್ಟಿದ್ದೀನಿ, ಯಾಕಂದರೆ ಒಂದು ಕಸ ಗುಡ್ಸೋಣ ಅಂತ ಪ್ರಯತ್ನ ಮಾಡಿದೆ, ಆಗಲೇ ಇಲ್ಲ. ಯಾಕಂದರೆ ನನಗೆ ಒಂದು ಕಸ್ಬಾಲ್ ಸಹ ಉಡ್ಸ್ಕೊಳಕ್ಕಾಗ್ತಾ ಇಲ್ಲ, ಆದರೂ ಎಲ್ಲ ಹೊರ್ಟೋಗಿದೆ, ಆಲ್ಮೋಸ್ಟ್ ಹೊರ್ಟೋಗಿದೆ. ಸೊ ಈ ಜಲ್ಲಿ ಎಲ್ಲ ಗೂಡಿಸಿ ಸೈಡ್ ತಳ್ಳಿದ್ದೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಈ ತಿರುವು ಏನಿದೆ ಫಸ್ಟ್ ತಿರುವು, ವಾಹನಗಳು ಒಂದ್ಸಲ ನುಗ್ಗಿ ಮತ್ತೆ ಹಿಂದೆ ಹೋಗಿ ಮತ್ತೆ ಹಿಂಗೆ ಬರ್ಬೇಕಾಯ್ತು. ಎಲ್ಲ ಬಸ್ಸು ಬಂದ್ ಬಂದ್ ಕಟ್ಟಿಂಗಲ್ಲಿ ತಿರ್ಸೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಬಸ್ ಬಂದ್ರೆ ಅದ್ರ ಹಿಂದೆ ಕಾರ್ನವರು ಬಂದು ನಿಲ್ಸ್ಕೊಂಬೇಡಿ. ಇದೊಂದು ಒಳ್ಳೆ ಇಂಪಾರ್ಟೆಂಟ್ ಸಂದೇಶ ನೀಡಿರ್ತೀನಿ. ದಯವಿಟ್ಟು ಈ ಮಾಹಿತಿ ಇಷ್ಟ ಆದರೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಹಾಗೆ ಒಂದು ಕಮೆಂಟ್ ಹಾಕ್ರಿ. ಹಾಂ, ಸೂಪರ್ ಗೆಸ್ಸಿಂಗ್ ಅಣ್ಣ ಅಂತ ಹಾಕಿ, ಚೆನ್ನಾಗಿ ಗೆಸ್ ಮಾಡ್ತಿದೆ. ಆಮೇಲೆ ಇನ್ನೊಂದು ಸ್ವಲ್ಪ ಬೈಕ್ ಒಂದು ಕಮೆಂಟ್ ಹಾಕಿ, ಪರವಾಗಿಲ್ಲ. ಏನು ಬಿಡೋ ನೀನೇ ದೊಡ್ಡ ಸಾಧನೆ ಮಾಡಿಬಿಟ್ಟೆ ಹಾಗೆ ಹೀಗೆ ಅನ್ಕೊಂಡು ಕೆಲವರು ಇನ್ನೂ ಹಾಕ್ತಾರೆ, ಬೇಜಾನ್ ಹಾಕ್ತಾರೆ. ಸೊ ಯಾರು ಬೈಕ್ ಒಂದು ಕಮೆಂಟ್ ಹಾಕಿದ್ದಾರೆ ಅದೆಲ್ಲ ಕ್ಲಿಕ್ ಆಗೋಗಿದೆ. ನೋಡ್ರಪ್ಪ ನೋಡ್ರಪ್ಪು ನೋಡ್ರಪ್ಪ, ಎಲ್ಲ ವೀಡಿಯೋ ಕ್ಲಿಕ್ ಆಗಿದೆ. ಒಂದಷ್ಟು ಜನ ಬೈಯೋದಿರಲಿ, ಅವ್ರಿಗೆ ಏನೋ ಒಂಥರ ಆನಂದ ಅನಿಸುತ್ತೆ. ಆದ್ರೆ ಅವ್ರು ಬೈದ್ರೆ ನಮ್ಗೇನೂ ಲಾಸ್ ಆಗಿಲ್ಲ, ಯಾಕಂದರೆ ಎಲ್ಲ ಒಳ್ಳೆ ಚೆನ್ನಾಗಿ ವ್ಯೂಸ್ ಬಂದೈತೆ. ಸೊ ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಮಾಹಿತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈ ಒಂದು ಗೆಸ್ಸಿಂಗು ಸಕ್ಸಸ್ ಆಗಿದೆ. ಒಂದು ಬಸ್ಸು ಲಾಸ್ಟ್ ಬಸ್ಸು ತಿರುಗಿಸೋದ್ರಲ್ಲಿ ವಿಫಲ ಆಯ್ತದೆ. ಒಂದು ಬಸ್ಸು ಮುಂದೆ ನುಗ್ಗಿ ಹಿಂದೆ ಬಂದೇ ಹೋಗಿರೋದು. ಸೊ ಈ ಥರ ಇದೆಯಪ್ಪ. ಇಷ್ಟು ಹೇಳೋದಕ್ಕೆ ಇಚ್ಛಿಸ್ತೀನಿ. ಹಿಂದ್ಗಡೆ ಬರ್ತಕ್ಕಂಥ ವಾಹನಗಳು ಜೋಪಾನ, ಬಸ್ ಹಿಂದೆನೇ ಹೋಗಬೇಡಿ. ಕಾರ್ನವರು, ವಿಶೇಷವಾಗಿ ಕಾರ್ನವರು ಬಸ್ ಹಿಂದೆನೇ ಹೋಗಬೇಡಿ. ಇದೊಂದು ಸಂದೇಶ ನೀಡ್ತಾ ಇದ್ದೀನಿ. ಸೊ ಇದು ಕೊಂಬಡಿಕ್ಕಿ ರಸ್ತೆ, ಕೊಂಬಡಿಕ್ಕಿ ಪಾದದಾರೆ ಮತ್ತು ಯಾವುದಪ್ಪ ಅದು ಸಂತೆಕಾನ್ ಬೋಳಿ ನೋಡಿ ಈ ರಸ್ತೆ ಇದು. ಸೊ ಇಲ್ಲಿ ಒಂದು ಬೋರ್ಡ್ ಇತ್ತು, ನಮ್ಮ ಏನೋ ದೇವಾಲಯಗಳು ಉಪ ದೇವಾಲಯಗಳದ್ದು ಒಂದು ಬೋರ್ಡ್ ಇತ್ತು ಇಲ್ಲಿ. ಸೊ ಆ ಬೋರ್ಡ್ನ ಅರಣ್ಯ ಇಲಾಖೆಯವರು ಕಿತ್ತು ಬಿಸಾಕ್ಬಿಟ್ರು. ಸೊ ಇಲ್ಲಿ ನೋಡಿ ಬೋರ್ಡ್ ಕಿತ್ತಾಕಿದ್ದಾರೆ. ಈ ಥರ ಇದೆ ವಾಸ್ತವ ಸ್ಥಿತಿ, ಏನೂ ಮಾಡೋಕ್ಕಾಗಲ್ಲ. ಹಾಂ, ಇರಲಿ ಬಿಡಿ, ಎಲ್ಲ ಕರ್ಮ ಧರ್ಮ ಎಲ್ಲ ದೇವ್ರಿಗೆ ಸೇರೋದು. ಸೊ ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ.